ಶರಣು ಶರಣಾರ್ಥಿಗಳು. ಕನ್ನಡ ಕವಿಗುಚ್ಛ ಬಳಗದ ವತಿಯಿಂದ ನಡೆಯುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುತ್ತೇನೆ. ನನ್ನ ಹೆಸರು ಶ್ರೀ ಆನಂದ್ ಹಕ್ಕೆನ್ನವರ್, ಶಿಕ್ಷಕರು ಹಾಗೂ ಸಾಹಿತಿಗಳು, ಔರಾದಿ ಗ್ರಾಮ, ತಾಲೂಕು ರಾಮದುರ್ಗ, ಜಿಲ್ಲೆ ಬೆಳಗಾವಿ. ನನ್ನ ಕವನದ ಶೀರ್ಷಿಕೆ ಪ್ರೀತಿಯ ಕೃಷ್ಣ. ನನ್ನದ ಕವನದ ಶೀರ್ಷಿಕೆ ಪ್ರೀತಿಯ ಕೃಷ್ಣ. ಬೃಂದಾವನದಲ್ಲಿ ಕೃಷ್ಣನು ಕೊಳಲನ್ನು ಊದುತ್ತಾ ನಿಂತು, ಬೃಂದಾವನದಲ್ಲಿ ಕೃಷ್ಣನು ಕೊಳಲನ್ನು ಊದುತ್ತಾ ನಿಂತು, ಕೊಳಲಿನ ನಾದಕ್ಕೆ ಗೋವಿನ ಹಿಂಡುಗಳು ಬಂತು, ಕೊಳಲಿನ ನಾದಕ್ಕೆ ಗೋವಿನ ಹಿಂಡುಗಳು ಬಂತು. ಕೊಳಲಿನ ನಾದಕ್ಕೆ ಮನಸೋತು ರಾಧೆಯು ಕುಂತು, ಕೊಳಲಿನ ನಾದಕ್ಕೆ ಮನಸೋತು ರಾಧೆಯು ಕುಂತು, ಪ್ರೀತಿ ಪ್ರೇಮ ಪ್ರಣಯದ ಪ್ರಸಂಗ ನಮ್ಮಯ ಸ್ವಂತು, ಪ್ರೀತಿ ಪ್ರೇಮ ಪ್ರಣಯದ ಪ್ರಸಂಗ ನಮ್ಮಯ ಸ್ವಂತು. ಸಾವಿರಾರು ಜನ ಸತಿಯರಿದ್ದರೂ ಪ್ರೀತಿ ರಾಧೆಯ ಮೇಲೆ, ಸಾವಿರಾರು ಜನ ಸತಿಯರಿದ್ದರೂ ಪ್ರೀತಿ ರಾಧೆಯ ಮೇಲೆ, ಮಕ್ಕಳ ಮೇಲಿಲ್ಲದ ಪ್ರೀತಿ ರಾಧೆಯ ಪ್ರೇಮದ ಬಲೆ, ಮಕ್ಕಳ ಮೇಲಿಲ್ಲದ ಪ್ರೀತಿ ರಾಧೆಯ ಪ್ರೇಮದ ಬಲೆ. ದೇಹಗಳು ಎರಡಾದರೂ ಮನಸ್ಸು ಒಂದಾಗುವ ಕಲೆ, ದೇಹಗಳು ಎರಡಾದರೂ ಮನಸ್ಸು ಒಂದಾಗುವ ಕಲೆ, ಸದಾ ಮನಗಳು ಬೆಸೆದುಕೊಂಡಿರುವ ಪ್ರೇಮ ಜ್ವಾಲೆ, ಸದಾ ಮನಗಳು ಬೆಸೆದುಕೊಂಡಿರುವ ಪ್ರೇಮ ಜ್ವಾಲೆ. ದೈಹಿಕ ಸುಖದ ಆಸೆಗೆ ಪ್ರೇಮಿಸದ ನಿರ್ಮಲ ಮನವು, ದೈಹಿಕ ಸುಖದ ಆಸೆಗೆ ಪ್ರೇಮಿಸಿದ ನಿರ್ಮಲ ಮನವು, ನವನೀತ ಚೋರ ಮನಸ್ಸುಗಳ ಮಿಲನದ ತನುವು, ನವನೀತ ಚೋರ ಮನಸ್ಸುಗಳ ಮಿಲನದ ತನುವು. ಬೃಂದಾವನದಿಂದ ದ್ವಾರಕಾ ನಗರಕ್ಕೆ ಹೋದ ನೆನವು, ಬೃಂದಾವನದಿಂದ ದ್ವಾರಕಾ ನಗರಕ್ಕೆ ಹೋದ ನೆನವು, ಮರಳಿ ಬರುತ್ತಾನೆಂದು ಕುಳಿತು ರಾಧೆಯು ದಿನವು, ಮರಳಿ ಬರುತ್ತಾನೆಂದು ಕುಳಿತು ರಾಧೆಯು ದಿನವು. ದ್ವಾರಕಾಪೀಠ ಅಲಂಕರಿಸಿ ಕೃಷ್ಣ ರಾಧೆಯ ಮರೆತನು, ದ್ವಾರಕಾಪೀಠ ಅಲಂಕರಿಸಿ ಕೃಷ್ಣ ರಾಧೆಯ ಮರೆತನು, ರಾಣಿಯರ ವಿಲಾಸಿಯ ಜೀವನಕ್ಕೆ ಮನಸೋತನು, ರಾಣಿಯರ ವಿಲಾಸಿಯ ಜೀವನಕ್ಕೆ ಮನಸೋತನು. ಕಾಲಾಂತರದಲ್ಲಿ ರಾಧೆಯ ಸ್ಮರಿಸಿ ಮರಳಿದಾತನು, ಕಾಲಾಂತರದಲ್ಲಿ ರಾಣಿಯ ಸ್ಮರಿಸಿ ಮರಳಿದಾತನು, ಕೃಷ್ಣನ ಮನಗೆದ್ದ ರಾಧೆಯ ಸದಾ ಸ್ಮರಿಸದಾತನು, ಕೃಷ್ಣನ ಮನಗೆದ್ದ ರಾಧೆಯ ಸದಾ ಸ್ಮರಿಸದಾತನು. ಅವಕಾಶ ನೀಡಿದಂಥ ಸರ್ವರಿಗೂ ಮತ್ತೊಮ್ಮೆ ನನ್ನ ಋಣ್ಮನಪೂರ್ವಕವಾಗಿರ್ತಕ್ಕಂಥ ಶರಣು ಶರಣಾರ್ಥಿಗಳು.